ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭೂಮಿ. ಆತ್ಮೀಯ ಕನ್ನಡದ ಬಂಧುಗಳೇ, MYSURU ಮಲೆ ಮಹದೇಶ್ವರ ಮುಖ್ಯ ರಸ್ತೆ ಹೊಸ ಜಿಲ್ಲಾಧಿಕಾರಿಗಳ ಕಚೇರಿ ಸಿದ್ಧಾರ್ಥನಗರದ ಮುಂದೆ ರಾತ್ರಿ ವೇಳೆಯಲ್ಲಿ ರಸ್ತೆ ಬದಿ ವ್ಯಾಪಾರ ಮಾಡುವುದರಿಂದ ವಾಹನ ಸವಾರರಿಗೆ ತುಂಬಾ ತೊಂದರೆಯಾಗುತ್ತಿದೆ. ಇದನ್ನ ಪ್ರತಿದಿನ ಆ ರಸ್ತೆಯಲ್ಲಿ ಓಡಾಡುವ ವಾಹನ ಸವಾರರು ಹಾಗೂ ಪಾದಚಾರಿಗಳು ಸುಮಾರು 3-4 ತಿಂಗಳುಗಳಿಂದ ನಮ್ಮ MYSURU ಹೃದಯವಂತ ಕನ್ನಡಿಗರ ಬಳಗಕ್ಕೆ ಕರೆ ಮಾಡಿ ಹೇಳುತ್ತಿದ್ದಾರೆ. ನಾವು ನಮ್ಮ MYSURU ಹೃದಯವಂತ ಕನ್ನಡಿಗರ ಬಳಗದಿಂದ ವಲಯ ಕಚೇರಿಗೆ 9ಕ್ಕೆ ಭೇಟಿ ನೀಡಿ ಆರೋಗ್ಯ ಅಧಿಕಾರಿಗಳ ಬಳಿ ಮಾತನಾಡಿ ಎಚ್ಚರಿಸಿದ್ದೇವೆ.
ಎಲ್ಲ ಹಾಕ್ಬಾರ್ದು.
ಅವರು ನಮ್ಮ ಮಾತಿಗೆ ಸ್ಪಂದಿಸಿ ಸೋಮವಾರ ಮಂಗಳವಾರ ಪೌರ ಕಾರ್ಮಿಕರ ದಿನಾಚರಣೆ ಇದೆ, ಆದ್ದರಿಂದ ಒಂದು ವಾರ ಸಮಯ ಕೊಡಿ, 2 ಬಾರಿ ಸಮಯ ಕೊಟ್ಟಿದ್ದೇವೆ. ಈ ಬಾರಿ ಯಾವುದೇ ಕಾರಣಕ್ಕೂ ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ತೆರವುಗೊಳಿಸುತ್ತೇವೆ, ಬಿಡುವುದಿಲ್ಲ ಎಂದು ಒಪ್ಪಿಕೊಂಡಿದ್ದಾರೆ. ಆದ್ದರಿಂದ ನಾವು ಒಂದು ವಾರ ಗಡುವು ಕೊಟ್ಟಿದ್ದೇವೆ, ಆಮೇಲೆ ತೆರವುಗೊಳಿಸಿಲ್ಲ ಎಂದರೆ MYSURU ಮಹಾನಗರ ಪಾಲಿಕೆಯ ಮುಂದೆ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಇದೇ ಸಂದರ್ಭದಲ್ಲಿ ಬಳಗದ ಸಂಸ್ಥಾಪಕರಾದ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ ಅವರು, ಉಪಾಧ್ಯಕ್ಷರು ರವಿ, ಸಂಘಟನಾ ಕಾರ್ಯದರ್ಶಿ ಮಂಜುನಾಥ ಉಪಸ್ಥಿತಿಯಲ್ಲಿದ್ದರು.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡ್ತಾ ಇದ್ರಿ MYSURU ಮಲೆ ಮಹದೇಶ್ವರ ಮುಖ್ಯ ರಸ್ತೆ. ಈ ಮಲೆ ಮಹದೇಶ್ವರ ರಸ್ತೆ ಇಲ್ಲೇ ಜಿಲ್ಲಾಧಿಕಾರಿಗಳ ಕಚೇರಿ ಇದೆ. ಇಲ್ಲೇ ಟೆನ್ಷನ್ ಕಾಲೇಜಿಂದ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗೋ ತನಕ ಆ ಕಡೆ ಈ ಕಡೆ ಈ ಫುಟ್ಪಾತ್ ಅಲ್ಲಿ ಏನು ಹೋಟ್ಲ್ಗಳು ಮಾಡ್ತಾ ಇದ್ದಾರೆ. ಈ ಹೋಟ್ಲ್ಗಳಲ್ಲಿ ಮಾಂಸ ಬೇಯಿಸೋ ಒಂದು ಘಾಟಿಂದ ಹೊಗೆಯಿಂದ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಪಾದಚಾರಿಗಳಿಗೆ, ವಾಹನ ಸವಾರರಿಗೆ ಬಹಳ ಅಡಚಣೆ ಆಗ್ತಾ ಇದೆ. ಸಂಬಂಧಪಟ್ಟಂತ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಕೂತಿದ್ದೀರಾ? ನಾವು ಈಗಲೇ MYSURU ಮಹಾನಗರ ಪಾಲಿಕೆ ಆಯುಕ್ತರಿಗೆ ಮನವಿ ಮಾಡಿದ್ದೇವೆ ಹಾಗೂ ವಲಯ ಅಧಿಕಾರಿಗಳಿಗೆ, ವಲಯ ಆರೋಗ್ಯ ಅಧಿಕಾರಿಗಳಿಗೆ ಮನವಿ ಮಾಡಿದ್ದೇವೆ. ಅವ್ರು 2 ದಿನದಲ್ಲಿ ತೆರವುಗೊಳಿಸ್ತೀನಿ ಅಂತ ಹೇಳಿದ್ದಾರೆ. ಇನ್ನು 2-3 ದಿವಸ ತೆರವುಗೊಳಿಸ್ಲಿಲ್ಲ ಅಂದ್ರೆ ನಾವು MYSURU ಮಹಾನಗರ ಪಾಲಿಕೆಯ ಕಚೇರಿ ಮುಂದೆ ನಮ್ಮ MYSURU ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಕಪ್ಪು ಬಟ್ಟೆ ಧರಿಸಿ ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತೆ. ಯಾಕಂದ್ರೆ ಸಾರ್ವಜನಿಕರಿಗೆ, ಪಾದಚಾರಿಗಳಿಗೆ, ವಾಹನ ಸವಾರರಿಗೆ ತೊಂದರೆ ಕೊಟ್ಟು ವ್ಯಾಪಾರ ಮಾಡೋದು ಅಕ್ಷಮ್ಯ ಅಪರಾಧ.
ನಾವು ವ್ಯಾಪಾರ ಮಾಡಬೇಡಿ ಅಂತ ಹೇಳಲ್ಲ, ಅದಕ್ಕಾದಂತ ಪ್ರತ್ಯೇಕವಾದಂತ ಜಾಗಗಳಿರ್ತವೆ. ಅಲ್ಲಿ ಒಳ್ಳೇದಾಗ್ಲಿ, ಹೊಗೆಗಳು ಜನಗಳಿಗೆ, ಸಾರ್ವಜನಿಕರಿಗೆ, ಪಾದಚಾರಿಗಳಿಗೆ, ವಾಹನ ಸವಾರರಿಗೆ ತೊಂದರೆ ಆಗದ ರೀತಿಯಲ್ಲಿ ಮಾಡ್ಬೇಕು. ಆದ್ರೆ ಇಲ್ಲಿ ಮಾಡ್ತಾ ಇರೋದು ನೀವು ಕಾನೂನು ಬಾಹಿರವಾಗಿ ಮಾಡ್ತಾ ಇದ್ದೀರಾ, ಕಾನೂನು ವಿರುದ್ಧವಾಗಿ ಮಾಡ್ತಾ ಇದ್ದೀರಾ, ಸಾರ್ವಜನಿಕರಿಗೆ, ಪಾದಚಾರಿಗಳಿಗೆ ತೊಂದರೆ ಕೊಡೋದ್ರ ಮೂಲಕ ಮಾಡ್ತಾ ಇದ್ದೀರಾ. ಇದನ್ನ ನೋಡ್ಕೊಂಡು ಅಧಿಕಾರಿಗಳು ಕಣ್ಮುಚ್ಚಿ ಕೂತಿದ್ದೀರಾ. ಇದು ಅಕ್ಷಮ್ಯ ಅಪರಾಧ. ನಾಳೆ ಅಪಘಾತಗಳಾದ್ರೆ ಯಾರು ಹೊಣೆ? ಜನಸಾಮಾನ್ಯರ ಜೀವನದ ಮೇಲೆ ಚೆಲ್ಲಾಟ ಆಡಬೇಡಿ ಅಂತ ನಮ್ಮ MYSURU ಹೃದಯವಂತ ಕನ್ನಡಿಗರ ಬಳಗದಿಂದ ಅಧಿಕಾರಿಗಳ ಕಚೇರಿ ಹಿಡಿದು ಟೆರಿಸನ್ ಕಾಲೇಜ್ ಗಂಟ ಯಾರೆಲ್ಲ ಈ ರೀತಿ ಹೊಗೆ ಹರಡಿಸಿ ಜನಗಳಿಗೆ ತೊಂದರೆ ಕೊಡ್ತಾ ಇದ್ರೆ ಅಂತ ಅಂಗಡಿಗಳನ್ನ ತೆರವುಗೊಳಿಸಿ ಬೇರೆ ಕಡೆ ಪ್ರತ್ಯೇಕವಾದಂತ ಜಾಗವನ್ನ ಅವರಿಗೆ ನಿಗದಿಪಡಿಸಿ ಅಂತ ನಮ್ಮ MYSURU ಹೃದಯವಂತ ಕನ್ನಡಿಗರ ಬಳಗದಿಂದ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ. ಬೇಕೇ ಬೇಕು, ಬೇಕೇ ಬೇಕು, ತೆರವುಗೊಳಿಸಿ, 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 ತೆರವುಗೊಳಿಸಿ.
ನ್ಯಾಯ ಬೇಕು, ನ್ಯಾಯ ಬೇಕು. ಫುಟ್ಪಾತ್ ಹೋಟ್ಲುಗಳನ್ನು ತೆರವುಗೊಳಿಸಿ.
ಇಷ್ಟೇಳಿ ನಮ್ಮ MYSURU ಹೃದಯವಂತ ಕನ್ನಡಿಗರ ಬಳಗದಿಂದ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡ್ತಾ ಇದ್ದೇವೆ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.